ಏನು ತಳವಾರ ಸಮಸ್ಯೆ ಏನಿದೆ, ಇದು ದಿನದಿಂದ ದಿನಕ್ಕೆ ಕಗ್ಗಂಟಾಗ್ತಾ ಹೋಗ್ತಾ ಇದೆ. ಕಾರಣ ಏನಂದ್ರೆ ಇದ್ರೊಳಗ ಅಧಿಕಾರಿಗಳ ಸಂಪೂರ್ಣ ಶಾಮೀಲಿದೆ. ಅವ್ರು ಏನಪ್ಪಾ ಅಂದ್ರೆ ಒಂದು ಕೋಮಿನ ವರ್ಗಕ್ಕೆ ಸೇರಿ ಒಮ್ಮೆ ಒಂದು ಕೋಮಿನವರಂತೆ ಕೆಲಸ ಮಾಡ್ತಾ ಇದಾರೆ, ತಮ್ಮ ಸ್ವಜನ ಪಕ್ಷಪಾತ ಮಾಡ್ತಾ ಇದಾರೆ, ಅಧಿಕಾರ ದುರ್ಬಳಕೆ ಆಗ್ತಾ ಇದೆ. ಇವತ್ತು ಅದಕ್ಕೆ ಜೀವಂತ ಉದಾಹರಣೆ ಅಂದ್ರೆ ನಿನ್ನೆ ಏನಪ್ಪಾ ಅಂದ್ರೆ ಆ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಏನಪ್ಪಾ ಅಂದ್ರೆ ಒಂದು ಸಹಕಾರ ಪತ್ತಿನ ಸಂಘದ ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ಆ, ಯಕ್ತಾಪುರದ ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು, ಅಲ್ಲಿಯ ಆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಗ್ರೇಡ್ ಟು ತಹಸೀಲ್ದಾರ್ ಆಗಿರ್ಬೋದು, ಮತ್ತೆ ಯಾದಗಿರಿ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರ ನಮ್ಮ ಆರ್ ಸಿ ಆಗಿರ್ಬೋದು, ಅಲ್ಲಿ ಏನಪ್ಪಾ ಎ ಸಿ ಅವರಾಗಿರ್ಬೋದು, ಇಷ್ಟು ಸುತ್ತಲೂ ಹೊರಡಿಸಿದ್ದಾರೆ. ತಮ್ಮ ಮನುಷ್ಯ ಇಚ್ಛೆ ಇವ ಅವು ಮೊದಲ ಸಂದರ್ಭದಲ್ಲಿ ಕೊಟ್ಟವರು ಅವರೇ, ನಂತರ ಸಂದರ್ಭದಲ್ಲಿ ಕೊಟ್ಟವರು ಅವರೇ. ಒಂದೊಂದು ವ್ಯಕ್ತಿಯ ಕುರಿತು ಎರಡೆರಡು ಮೂರ್ ಮೂರು ಸು- ಏನಪ್ಪಾ ಅಂದ್ರೆ ವರದಿಗಳು, ಸುತ್ತೋಲೆಗಳು ಹೊರಡಿಸಿ ಮನಸ್ಸಿಗೆ ಮನಸ್ಸು ಇಚ್ಛೆ ಅದು ನೋಡಿದ್ರೆ ಏನಪ್ಪಾ ಅಂದ್ರೆ ಇದು ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಅದು ಅಥವಾ ಏನು ವೈಯಕ್ತಿಕ ಸರ್ಕಾರದೋ ಏನೋ ರಾ- ಅಧಿಕಾರಿಗಳು ತಮ್ಮ ಮನಸ್ಸಿಗೆ ಬಂದಂಗ ಮಾಡ್ತಾರೋ ಅಂತೇಳಿ ಬಹಳ ಗೊಂದಲ ಮಾಡಿಬಿಟ್ರ. ಈ ರೀತಿಯಿಂದ ಏನಾಗಿದೆ, ಒಬ್ಬ ಅಭ್ಯ- ಅಭ್ಯರ್ಥಿಗೆ ಬಹಳ ಅನ್ಯಾಯ ಐತೆ ಅಲ್ಲಿ. ಆ ಏನಪ್ಪಾ ಅಂದ್ರೆ ತಳವಾರ ಸಮಾಜ ಅನ್ಯಾಯ. ಆ ಕಾರಣಕ್ಕಾಗಿ ಮತ್ತೆ ನಾವು ಕೋರ್ಟಿಗೆ ಹೋಗಿ ಮಧ್ಯಂತರ ತಡೆ ಇದು ತಂದು ಅವರಿಗೆ ಚುನಾವಣೆ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟವು. ಪ್ರತಿಯೊಂದು ಹಂತದಲ್ಲಿ ನಾವು ಇದೇ ರೀತಿ ಮಾಡ್ತಾ ಹೋದ್ರೆ ಮುಂದೆ ನಮ್ಮ ಭವಿಷ್ಯ ಯಾವಾಗ? ಈ ಕಾರಣಕ್ಕಾಗಿ ಕೂಡಲೇ ಯಾದಗಿರಿ ಜಿಲ್ಲಾಧಿಕಾರಿಗಳು ನಾವು ಹೇಳ್ತೀವಿ ಏನಪ್ಪಾ ಅಂದ್ರೆ, ಇವತ್ತು ಇವ್ರು ಎಷ್ಟೋ ಮಂದಿ ಯಾರು ಏ, ಇವತ್ತು ಏನಪ್ಪಾ ಅಂದ್ರೆ ವಿ ಎ ಆಗಿರ್ಬೋದು, ಆರ್ ಐ ಆಗಿರ್ಬೋದು, ಗ್ರೇಡ್ ಟು ತಹಸೀಲ್ದಾರ್ ಆಗಿರ್ಬೋದು, ಸಹಾಯಕ ಆಯುಕ್ತರಾಗಿರ್ಬೋದು, ಇವರನ್ನು ಕೂಡಲೇ ವಜಾ ಮಾಡ್ಬೇಕು. ಕೂಡಲೇ ಸಸ್ಪೆಂಡ್ ಮಾಡಿದಾಗ ಮಾತ್ರ ನಾವೇನಪ್ಪಾ ಅಂದ್ರೆ ಇವತ್ತಿನ ದಿನಗಳಲ್ಲಿ ಏನು ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಕಾಪಾಡುವಂತ ಸರ್ಕಾರದ ವಾತಾವರಣದ ಅಧಿಕಾರಿಗಳ ಆಧಾರ ಅಂತ ನಾವು ಪರಿಗಣನೆಗೆ ತಕೊಂಡು ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂದ್ರೆ ನಾವು ಅದಕ್ಕೆ ಸೌಮ್ಯವಾದ ಹೋರಾಟಗಳು ಮಾಡ್ತೀವಿ. ಒಂದ್ ವೇಳೆ ಇವರಿಗೆ ನೀವು ಸಸ್ಪೆಂಡ್ ಮಾಡದೆ ಹೋದ್ರೆ ಕೂಡ ಇದ್ರೊಳಗೆ ಡಿ ಸಿ ಅವರ ಕೈವಾಡ ಇದೆ ಅಂತ ಕುರಿತು ಇವತ್ತು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ ಅಲ್ಲಿ. ಇವತ್ತು ಒಂದು ಜಿಲ್ಲಾ ಜಾತಿ ಪರಿಶೀಲನಾ ಸಭೆಯಲ್ಲಿ ಏನಪ್ಪಾ ಅಂದ್ರೆ ಸರ್ಟಿಫಿಕೇಟ್ ಏನಪ್ಪಾ ಅಂದ್ರೆ ರದ್ದುಗೊಳಿಸಬೇಕು. ಅಂತರದಲ್ಲಿ ಏನಪ್ಪಾ ಅಂದ್ರೆ ಎ ಸಿ ಅವರು ಯಾರದೇ ಆಶಯ ಆ, ಏನಪ್ಪಾ ಆದೇಶ ಇಲ್ಲಾರ್ದನೆ ಏಕಾಏಕಿ ಒಂದೇ ದಿನದಾಗ ಒಬ್ಬೊಬ್ಬ ವ್ಯಕ್ತಿಗಳದು ಏನಪ್ಪಾ ಅಂದ್ರೆ ಸರ್ಟಿಫಿಕೇಟ್ ರದ್ದುಗೊಳಿಸ್ತಾರೆ ಅಂದ್ರೆ ಇದೇನು ಪೂರ್ತಿ ಸಂಪೂರ್ಣ ಕಾನೂನು ಉಲ್ಲಂಘನೆ ಆಗ್ತಾ ಇದೆ. ಇದೇನಪ್ಪಾ ಅಂದ್ರೆ ಒಂದು ಕೋಮಿನ ವರ್ಗ ಮಾಡ್ದಂಗ, ವರ್ಗದ ಕೆಲಸ ಮಾಡ್ದಂಗ ಆಗ್ತದ, ಒಂದು ಏನಪ್ಪಾ ಅಂದ್ರೆ ಸಮುದಾಯಕ್ಕೆ ಓಲೈಕೆ ಮಾಡ್ದಂಗ ಆಗ್ತದ. ಇದು ಆ ರೀತಿ ಮಾಡ್ಲಿಕ್ಕೆ ಇವ್ರಿಗೆ ಯಾವುದೇ ಹಕ್ಕಿಲ್ಲ. ಇವರು ಸಾರ್ವಜನಿಕರ ಸೇವಕರು. ಇವರು ಎಲ್ಲಾ ಕಮ್ಯುನಿಟಿಗಳಿಗೂ ಎಲ್ಲರಿಗೂ ತಾನೇ ತನ್ನ ಸಮಾಜ ಇದ್ರು ಕೂಡ ಬಿಟ್ಟು ಏನಪ್ಪಾ ಅಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಲ್ಲಿ ಕೆಲಸ ಮಾಡ್ಬೇಕು. ಇಲ್ಲಿ ಅಲ್ಲಿ ಹಂಗ ಆಗ್ತಾ ಇಲ್ಲ. ಯಾದಗಿರಿಯಲ್ಲಿ ವೈಯಕ್ತಿಕವಾಗಿ ತಮ್ಮ ಮನಸ್ಸಿಗೆ ಬಂದ ಇವರೇ ರಾಜಕಾರಣಿಗಳಾಗಿ ಬಿಟ್ರೆ, ಯಾರೋ ಒಬ್ಬ ಅಧಿಕಾರಿ ಒಬ್ಬ ಯಾವ ರಾಜಕಾರಣಿ ಪ್ರೆಷರ್ ಹಾಕಂದ್ರ ಅವ್ನು ಹೇಳ್ದಂಗ ಆರ್ಡರ್ ಮಾಡೋದು. ಮತ್ತೊಬ್ಬ ನೀವು ಹಿಂಗಂದ್ರೆ ಸರ್ಕಾರ ಉಳಿತೇನಲ್ಲಿ? ನೀವು ಸಾರ್ವಜನಿಕರ ಸೇವೆ ಸಲ್ಲಿಸದಂಗ ಏನಾಗ್ತದ? ಈ ಅಲ್ಲಿ ಅಧಿಕಾರ ದುರ್ಬಳಕೆ ಆಗಿದೆ ಸಂಪೂರ್ಣ ಅಲ್ಲಿದ್ದು. ಅಲ್ಲಿ ಏನಪ್ಪಾ ಅಂದ್ರೆ ಸಾರ್ವಜನಿಕರ ಹಿತಾಸಕ್ತಿಗೆ ಧಕ್ಕೆ ಆಗ್ಯದ. ಅಲ್ಲಿ ಏನಪ್ಪಾ ಪರಿಶಿಷ್ಟ ಜಾತಿಯ ಏನಪ್ಪಾ ಅಂದ್ರ ಆ ದೌರ್ಜನ್ಯ ತಡೆ ಏನಪ್ಪಾ ಅಂದ್ರೆ ಏನು ಇದು ಅದಲ್ಲ, ಅದು ಉಲ್ಲಂಘನೆ ಮಾಡಿದ್ದಾರೆ ಇವರು. ಇವರೆಲ್ಲಾ ಇದ್ರೊಳಗೆ ಏನಪ್ಪಾ ಅಂದ್ರೆ ಇವ್ರ ಮ್ಯಾಗ ಕ್ರಮ ಕೈಗೊಂಡು ಇವೆಲ್ಲ ಪ್ರಕರಣಗಳ ಮ್ಯಾಗ ಇವ್ರ ಮ್ಯಾಗ ಕೇಸ್ ದಾಖಲಿಸಿ ಇವ್ರು ಕೂಡಲೇ ಏನಪ್ಪಾ ಸಸ್ಪೆಂಡ್ ಮಾಡ್ಬೇಕು ಮಾನ್ಯ ಜಿಲ್ಲಾಧಿಕಾರಿಗಳ ಯಾದಗಿರಿ ಅವರು. ಅದ್ರ ಜೊತೆಗೆ ಕರ್ನಾಟಕ ಏನಪ್ಪಾ ಅಂದ್ರೆ ವಿಧಾನ ಮಂಡಲ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟು ಏನಪ್ಪಾ ಅಂದ್ರೆ ಕಲ್ಯಾಣ ಸಮಿತಿ ಏನದಲ್ಲ, ಇವತ್ತು ಈ ಭಾಗಕ್ಕೆ ಇವತ್ತು kalaburagi ಬಂದದ. ಅದರಲ್ಲಿ ಈ ಭಾಗದ ಒಬ್ಬೇ ಒಬ್ಬ ಜನಪ್ರತಿನಿಧಿ ಇಲ್ಲ. ವಿಶೇಷವಾಗಿ ಇಲ್ಲಿ ಯಾರ ಇರ್ಬೇಕಾಗಿತ್ತಂದ್ರೆ ಇವತ್ತು ಕುರುಬ ಸಮುದಾಯದವ್ರು ಇರ್ಬೇಕಾಗಿತ್ತು, ಕೋಲಿ ಕಬ್ಬಲಿಗ ಸಮುದಾಯದವ್ರು ಇರ್ಬೇಕಾಗಿತ್ತು, ತಳವಾರ ಸಮುದಾಯದವ್ರು ಇರ್ಬೇಕಾಗಿತ್ತು. ಯಾಕಂದ್ರೆ ಎಸ್ ಸಿ ಎಸ್ ಟಿ ಸಂಬಂಧಿಸಿದವ್ರು ಅವರು. ಇಲ್ಲಿ ಎಸ್ ಸಿ ಎಸ್ ಟಿ ಹೋರಾಟ ಮಾಡ್ಬೇಕಾದವ್ರು ಅವರು, ಹೋರಾಟ ಮಾಡ್ತಾ ಇದ್ದವ್ರು ಅವರು. ಇವತ್ತು ವಿಶೇಷವಾಗಿ ತಿಪ್ಪಣ್ಣಪ್ಪ ಕಂಪ್ನೂರ್ ತಗೋಬೇಕಾಗಿತ್ತು, ಇವತ್ತು Sabanna Talawar M L C ಅವ್ರಿಗೆ ತಗೋಬೇಕಾಗಿತ್ತು. ಇವತ್ತು ಅವರು ನಿಜವಾದ ಈ ಭಾಗದ ಏನಪ್ಪಾ ಅಂದ್ರೆ ಎಸ್ ಸಿ ಎಸ್ ಟಿ ಜನಾಂಗದ ಸಮಸ್ಯೆಗಳು ಏನವ ಅನ್ನೋದು ಅವ್ರು ಮಾತಾಡಕ್ ಸಾಧ್ಯ ಆಗ್ತಿತ್ತು. ಈಗ ಬಿಟ್ಟು ಯಾರೋ ಸಮಯ ಅದಕ್ಕೆ ಸಮಸ್ಯೆಗೆ ಸಂದರ್ಭಗಳಿಗೆ ಕೆಲವೊಬ್ಬರು ಬೇರೆ ಬೇರೆ ಕಡೆಯವರು ಏನಪ್ಪಾ ಅಂದ್ರೆ ಹೈಕೊಂಡ್ರ, ಈ ಭಾಗದಾಗಿದ್ದ ಸಮಸ್ಯೆ ಬೇರೆ ಮಂಗಳೂರು, ಮೈಸೂರು, ಬೆಂಗಳೂರು ಕಡೆದವ್ರಿಗೆ ಏನ್ ಗೊತ್ತದ ಅಂತವ್ರು ಹೈಕೊಂಡ್ರ, ಬೇರೆ ಬೇರೆದವ್ರಿಗೆ ಹೈಕೊಂಡ್ರ, ಅವ್ರು ಬಂದು ಇಲ್ಲಿ ತಮ್ಮ ಮತ್ತ ಇಲ್ಲಿ ಅಲ್ಲಿ ರಾಜಕೀಯ ಆಗ್ತದ, ಅಲ್ಲಿನ ತಮ್ಮ ಸಮಾಜ ಸ್ವಜನ ಪಕ್ಷಪಾತಕ್ಕೆ ಮಾತಾಡ್ತಾರ. ಒಂದು ಸಮುದಾಯಕ್ಕೆ ಸಂಬಂಧಿಸಿದವರೇ ಅದಾರ ಅಲ್ಲಿ. ಅವ್ರು ಮತ್ತೆ ನಮ್ಮ ಪರಿಸ್ಥಿತಿ ಹೆಂಗಂದ್ರೆ ಎಲ್ಲ ಕಡೆಗೆ ವೈರಿ ಮುಂದೆ ಬಲ ಕೇಳ್ದಂಗ ಆಗ್ತಾ ಇದೆ. ಇಲ್ಲಿ ಸಮಸ್ಯೆ ಜ್ವಲಂತ ಸಮಸ್ಯೆ ಇರೋದು ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಮೂರ್ನಾಲ್ಕು ಕಮ್ಯುನಿಟಿಗಳು ಹೋರಾಟ ಮಾಡ್ತಾ ಇದಾವೆ. ಅದರ ಜೊತೆಗೆ ತಳವಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನಪ್ಪಾ ಅಂದ್ರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದ. ಇವತ್ತಿಗೂ ಕೂಡ ಅವ್ರಿಗೆ ಸರಿಯಾದ ದಾಖಲಾತಿಗಳು ಇಲ್ಲ ಅಂತ ಹೇಳೋದು, ಬೇರೆ ಬೇರೆ ಕತೆ ಕಟ್ಟಿ ಹೇಳೋದು, ಮನಸ್ಸಿಗೆ ಬಂದಂಗ ಸುತ್ತೋಲೆಗಳು ಹೊರಡಿಸೋದು, ಅವ್ರಿಗೆ ಸಿಗಬೇಕಾದ ಸೌಲಭ್ಯಗಳು ಕೊಡ್ತಾ ಇಲ್ಲ. ಈ ರೀತಿ ತೊಂದರೆಗಳಾಗ್ತಾ ಇದಾವೆ. ಅದ್ರ ಬಗ್ಗೆ ಅಲ್ಲಿ ವಿಷಯ ವಸ್ತುವನ್ನು ಇಟ್ಟು ಮಾತಾಡೋರು ಬೇಕಾಗಿದೆ ನಮ್ಗ. ಆದ್ರೆ ಅಲ್ಲಿ ಯಾರು ಮಾತಾಡಲಾರ್ದ ಈ ಈ- ಈ ಸಮುದಾಯದ ಈ ವರ್ಗದ ಏನಪ್ಪಾ ಅಂದ್ರೆ ಜನಪ್ರತಿನಿಧಿಗಳೇ ಅಲ್ಲಿಲ್ಲ. ಹಿಂಗಾದ್ರೆ ಸರ್ಕಾರ ಯಾವ ರೀತಿ ಜನರಿಗೆ ನ್ಯಾಯ ಕೊಡ್ಸಲಿಕ್ಕೆ ಸಾಧ್ಯ ಆಗ್ತದ? ಸರ್ಕಾರ ಯಾವ ರೀತಿ ಏನಪ್ಪಾ ಅಂದ್ರೆ ಈ ಸಾರ್ವಜನಿಕ ಹಿತಾಸಕ್ತಿ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದ? ಸೊ ಏನಪ್ಪಾ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರದ್ದು ಯಾವ ರೀತಿ ನ್ಯಾಯ ಕೊಡ್ತಾರೆ ಇವರು? ಯಾರೋ ಸಂಬಂಧವಿಲ್ಲಾರ್ದವ್ರು, ಕಾಳಜಿ ತೋರ್ಸ್ಲಾರ್ದವ್ರು ಬಂದು ಅಲ್ಲಿ ಅವ್ರ ಪ್ರತಿನಿಧಿಗಳಾಗಿ ಹೆಂಗ್ ಮಾತಾಡಕ್ ಸಾಧ್ಯ ಆಗ್ತದ ಅವರು? ಅದೇ ಇಂಥ ಹಲವಾರು ಸಮಸ್ಯೆಗಳು ಎಲ್ಲ ಸರ್ಕಾರಗಳು ಬಂದಾಗ ಬರೀ ಇದೇ ಹಂತದ ನಡೀತದ. ಇದು ಸ್ಪೆಸಿಫಿಕ್ ಆಗಿ ಆ ಪ್ರದೇಶದ ಜನರ ಸಮಸ್ಯೆಗಳೇನಿರ್ತಾವ ಆ ಸಮಾಜದ ಉದ್- ಉದ್ದೇಶಪೂರ್ವಕವಾಗಿ ಆ ಸಮುದಾಯದವರನ್ನೇ ಹಾಕಿಕೊಂಡು ಅವ್ರ ಸಮಸ್ಯೆಗಳು ಏನೋ ಅವ್ರ ಮುಖಾಂತರ ಕೇಳಿದಾಗ ಮಾತ್ರ ಆ ಸಮುದಾಯಕ್ಕೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದ. ಇಲ್ಲಿ ಬ್ಯಾನ್ ಒತ್ತಟ್ಟಿ ಬರೀ ಒತ್ತಟ್ಟಿ ಆಗ್ಬಿಟ್ಟದ. ಈ ರೀತಿ ಆಗೋದ್ರಲಿಂತ ಆ, ಏನಪ್ಪಾ ಅಂದ್ರೆ ತಳವಾರಿಗೆ ಆಗ್ಲಿ ಮತ್ತೆ ಬೇರೆ ಬೇರೆದವ್ರಿಗೆ ಅನ್ಯಾಯ ಆಗ್ತದ. ಇವೆಲ್ಲಾ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ಇದಕ್ಕೆ ರಾಜಕೀಯ ಒತ್ತಾಸೆ ಬೇಕಾಗ್ತದ. ಈ ರಾಜಕೀಯ ಒತ್ತಾಸೆ ಇಲ್ಲ, ಇದು ಉದ್ದೇಶಪೂರ್ವಕ ದುರುದ್ದೇಶ ರಾಜಕೀಯ ನಡೆದದ. ಈ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತೆ ಏನಪ್ಪಾ ಅಂದ್ರೆ ಆ, ವಿಶೇಷವಾಗಿ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳನ್ನು ತಳವಾರ ಸಮುದಾಯಕ್ಕೆ ಏನಪ್ಪಾ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ತಗೊಳ್ಳಾರ್ದಂಗೆ ತಡೆ ಹಿಡ್ದಾರ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮೊನ್ನೆ ಏನಪ್ಪಾ ಅಂದ್ರೆ ಆ, ಸಾರಿಗೆ ನಿಗಮದ ನಡೆದಿದ ಒಂದು ಸ- ಏನಪ್ಪಾ ಅಂದ್ರೆ ಸಂಘ ಸಹಕಾರ ಸಂಘದ ಎಲೆಕ್ಷನ್ ಏನ್ ನಡೀತಲ್ಲ, ಅದು ಬಹಳ ಬೆಸ್ಟ್ ಎಕ್ಸಾಂಪಲ್ ಅದ. ಅವೆಲ್ಲ ದಾಖಲಾತಿಗಳು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಆ, ಏನಪ್ಪಾ ಕೊಡ್ತೀವಿ. ಒಂದ್ ವೇಳೆ ಆ ಜಿಲ್ಲಾಧಿಕಾರಿಗಳು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳನ್ನು ಸೇರಿಸಿ ಅವರೆಲ್ಲರಿಗೂ ಕೋರ್ಟ್ ಎಳೆದು ಇವರೆಲ್ಲರೂ ಕೋರ್ಟ್ ಮುಖಾಂತರ ಇವರೆಲ್ಲರಿಗೂ ನಾವೇನಪ್ಪಾ ಅಂದ್ರೆ ಸಸ್ಪೆಂಡ್ ಮಾಡಂತ ಕೆಲಸ ಮಾಡ್ತೀವಿ. ಕೂಡಲೇ ಈಗಲೇ ಜಿಲ್ಲಾಧಿಕಾರಿ ಎಚ್ಚ ಎಚ್ಚೆತ್ತಿಕೊಂಡು ಈ ನಾಲ್ಕು ಅಧಿಕಾರಿಗಳನ್ನ ಉ- ಏನಪ್ಪಾ ಅಂದ್ರೆ ಯಾವುದೇ ಒಂದು ಮುಲಾಜಿ ಇಲ್ಲಾರ್ದೇನೆ ಸಾರ್ವಜನಿಕ ಹಿತಾಸಕ್ತಿ ಧಕ್ಕಿ ತಂದಾರ ಅಂತೇಳಿ ಇವ್ರಿಗೆ ಕೂಡಲೇ ಏನಪ್ಪಾ ಅಂದ್ರ ಏನಪ್ಪಾ ಸಸ್ಪೆಂಡ್ ಮಾಡ್ಬೇಕನ್ನೋದು ಕರ್ನಾಟಕ ರಾಜ್ಯ ತಳವಾರ ಎಸ್ ಟಿ ಹೋರಾಟ ಸಮಿತಿಯ ಆಗ್ರಹ ಬೇಡಿಕೆ ಅದ. ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ ಅಂತೇಳಿ, ಈ ಸಂಘಟನೆ ರಾಜ್ಯ ಅಧ್ಯಕ್ಷ.